ಬೈಲಹೊಂಗಲ ತಾಲೂಕಿನ ಬುರುಕಟ್ಟಿ ವಲಯದ ಹಕಾರಿ ಕೆರೆಯನ್ನು 2025-26ನೇ ಸಾಲಿನಲ್ಲಿ ನಮ್ಮೂರ ಕೆರೆ ಕಾರ್ಯಕ್ರಮದ ಅಡಿಯಲ್ಲಿ ಪುನರ್ಚೇತನಗೊಳಿಸಲು ಆಯ್ಕೆ ಮಾಡಿದ್ದು, ಶುಕ್ರವಾರದಂದು ಕಾರ್ಯಕ್ರಮದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ನಿವೃತ್ತ ಆರ್ಮಿ ಕ್ಯಾಪ್ಟನ್ ಆಗಿರುವ ಬಸನಗೌಡ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ರೈತ ಸಂಘಟನೆ ರಾಜ್ಯಾಧ್ಯಕ್ಷರಾದ ಹಾಗೂ ಹಕಾರಿ ಕೆರೆಯ ಸಮಿತಿ ಅಧ್ಯಕ್ಷರಾಗಿರುವ ಮಹಾಂತೇಶ್ ಕಾಮತ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲೆಯ ಮಾನ್ಯ ಜಿಲ್ಲಾ ನಿರ್ದೇಶಕರಾದ ಸತೀಶ್ ನಾಯಕ್ ಅವರು ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಹಾಗೂ ನಮ್ಮೂರ ನಮ್ಮ ಕೆರೆ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು. ಮುಖ್ಯ ಅತಿಥಿಗಳಾಗಿ ವಿಠಲ್ ಪಿಸೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳು ವಿಜಯಕುಮಾರ್ ಸರ್ ಅವರು ಮತ್ತು ಧಾರವಾಡ ಪ್ರಾದೇಶಿಕ ವ್ಯಾಪ್ತಿಯ ಕೆರೆ ಅಭಿಯಂತರಾದ ನಿಂಗರಾಜ್ ಸರ್ ಮತ್ತು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಿರುವ ಸಿಕೆ ಹೊಂಗಲ್ ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಹಕಾರಿ ಕೆರೆ ಸಮಿತಿ ಅಧ್ಯಕ್ಷರಾದ ಮಹಂತೇಶ್ ಕಾಮತ್ ಸರ್ ಅವರು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕೆರೆಯ ಸಮಿತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಊರಿನ ಗಣ್ಯರು ಉಪಸ್ಥಿತರಿದ್ದರು. ವಲಯದ ಮೇಲ್ವಿಚಾರಕರಾದ ಪರಶುರಾಮ್ ಅವರು ಈ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದರು. ಈ ಸಂದರ್ಭದಲ್ಲಿ ಸೇವಾ ಪ್ರತಿನಿಧಿಯವರು ಹಾಗೂ ಸಂಘ ಸದಸ್ಯರು ಭಾಗಿಯಾಗಿದ್ದರು.
ಕೆರೆ ಕಾಮಗಾರಿಯನ್ನ ಪುಣ್ಯಕ್ಷೇತ್ರ ಧರ್ಮಸ್ಥಳದ 21ನೇ ಧರ್ಮಾಧಿಕಾರಿ ರಾಜಶ್ರೀ ಡಾಕ್ಟರ್ ಸಿ.ಡಿ. ವೀರೇಂದ್ರ ಹೆಗ್ಗಡೆಯವರು ಮತ್ತು ಶ್ರೀಮತಿ ಡಾಕ್ಟರ್ ಹೇಮಾವತಿ ಅಮ್ಮನವರು ಯಾಕೆ ಕೈಗೊಂಡಿದ್ದಾರೆ ಅಂತಂದ್ರೆ, ಇನ್ನೊಂದು ವಿಷಯ ಮುಖ್ಯವಾಗಿ ನೀರಿನ ಅಂತರ್ಜಲ ಮಟ್ಟವನ್ನ ಹೆಚ್ಚಿಸಬೇಕು. ಎಲ್ಲೆಂದರಲ್ಲಿ ಹರಿದಾಡುವಂತ ನೀರನ್ನ ಹಿಡಿದಿಟ್ಕೊಳ್ಬೇಕು. ಪ್ರಾಣಿ ಪಕ್ಷಿಗಳಿಗೆ ಕುಡಿಲಿಕ್ಕೆ ನೀರಿನ ಪೂರೈಕೆ ಆಗಬೇಕು. ವಿಶೇಷವಾಗಿ ರೈತ ದೇಶದ ಬೆನ್ನೆಲುಬು. ರೈತ ಕೃಷಿ ಭೂಮಿಯಲ್ಲಿ ದುಡಿದಾಗ ಮಾತ್ರ ನಮಗೊಂದು ತುತ್ತು ಅನ್ನಕ್ಕೆ ವ್ಯವಸ್ಥೆ ಇರ್ತದೆ. ಹಾಗಾಗಿ ರೈತನ ಕೃಷಿ ಭೂಮಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಮತ್ತೆ ನಮ್ಮ ಅಂತರ್ಜಲ ಮಟ್ಟ ಉಳಿವಿಗಾಗಿ ಕೆರೆ ಈ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದೇವೆ. ಕೆರೆ ಎಲ್ಲೆಲ್ಲ ಮಾಡಿದ್ದೇವೆ, ಕೆರೆಯ ಸುತ್ತಲಿನ ಪೂರ್ತಿ ಕೊಳವೆ ಬಾವಿ, ಬೋರುಗಲ್ಲ, ಕೊಳವೆ ಬಾವಿಗಳಲ್ಲಿ ನೀರಿನ ಅಂತರ್ಜಲ ಮಟ್ಟ ಹೆಚ್ಚಾಗಿ ಎಲ್ಲೆಲ್ಲ ನೀರು ಇರಲಿಲ್ಲ ಅಲ್ಲೆಲ್ಲ ನೀರಿನ ಪ್ರಮಾಣ ಜಾಸ್ತಿ ಆಗಿ ಕೆಲವೊಂದು ಕಡೆಯಲ್ಲಿ ಓವರ್ಫ್ಲೋ ಆದದನ್ನು ಕೂಡ ನಾವು ಕಂಡಿದ್ದೇವೆ.
ಇವತ್ತ ಈ ಕಾರ್ಯಕ್ರಮ ಹಾಕಿಕೊಂಡದ್ದು ತುಂಬಾ ನನಗೆ ಸಂತೋಷ. ಯಾಕಂದ್ರೆ ಅದು ನನ್ನ ತಾಲೂಕಿನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಅಂದ್ರೆ ಬಿದರಗಡ್ಡಿ ಹಾಗೂ ದೊಡವಾಡ ಹಾಗೂ ಇಲ್ಲಿ ಬುಡಕಟ್ಟೆ ಅನ್ನುವಂತ ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಒಂದ್ ನಾಡಿನಲ್ಲಿ ಒಂದ್ ಕೆಲಸ ಆಗ್ಬೇಕಂದ್ರೆ ಬಹುಶಃ ನಾವು ಕೂಡ ಪುಣ್ಯವಂತರು ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೇನೆ. ನನಗೊಂದು ಪೂಜ್ಯರು ಒಂದು ಮಾತನ್ನು ಹೇಳಿದ್ದಾರೆ, ಏನಂದ್ರೆ ನಾನು ಮಾಡುವ ಕೆಲಸ ಎಲ್ಲೇ ಇದ್ರೂ ಕೂಡ ನಾವೆಲ್ಲರೂ ಬಂದು ಹೋಗುವ ಹಕ್ಕಿಗಳಿದ್ದಂತೆ ಅಂತ ಹೇಳ್ಯಾರ. ಹಂಗಂದ್ರೆ ಏನ್ ಸರ್ ಅಂತ ಕೇಳಬಹುದು. ನಂತರ ಅದು ಏನಂದ್ರೆ ಅವ್ರೊಂದ್ ಮಾತು ಹೇಳ್ಯಾರ, ಏನಂದ್ರ ಹಚ್ಚುವ ಗಿಡ ನಾನು ಬುಡ್ರಕಟ್ಟಿಯ ಹಕಾರಿ ಕೆರೆಯಲ್ಲಿ ಮಾತ್ರ ಅದನ್ನ ಸದುಪಯೋಗ ಪಡಿಸುವಂತ ಕೆಲಸ ನಿಮ್ದಾಗ್ಬೇಕು ಅನ್ನೋ ಮಾತನ್ನ ನನ್ನ ಪೂಜ್ಯರು ಹೇಳಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ನಾವು ಇವತ್ತು ಸಂದರ್ಭ
ಇದರಿಂದ ಊರಿಗೂ ಉದ್ಧಾರ ಆಗ್ತದ, ಮಕ್ಕಳಿಗೂ ಆಗ್ತದ. ತಾವು ತಮ್ಮ ಹಿರಿಯರು ಇಲ್ಲಿ ಸಪೋಸ್ ಇಲ್ಲಿ ನೀರು ಸಕ್ ಆಗತ್ತಂದ್ರ ನಿಮ್ ನೆಕ್ಸ್ಟ್ ಇಲ್ಲೇನು ಹೊರಗಡೆ ನಿಮ್ ಭೂಮಿ ಇದಾವಲ್ಲ, ಆ ಭೂಮಿಗೆಲ್ಲ ಉಪಯೋಗ ಆಗ್ತದ. ನೀರಿತ್ತಪ್ಪ ಅಂದ್ರೆ ಏನಾದ್ರು ಮಾಡಬಹುದು, ನೀರು ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಇವನ್ ನಮ್ಗೆ ಇರಿಗೇಷನ್ ಬೇಕಂದ್ರೂ ಕೂಡ ನೀರ್ ಬೇಕು, ಏನ್ ಮಾಡ್ಬೇಕಂದ್ರೂ ನೀರ್ ಬೇಕು. ಸೊ ಇದೆಲ್ಲ ಇವತ್ತು ಮಾಡಕತ್ತಿದಾರೆ. ಇದನ್ನ ಬಿಟ್ಟು ಇನ್ನೊಂದು ನಾನು ಪರ್ಸನಲ್ ಹೇಳ್ಬೇಕಂತ ತಿಳ್ಕೊಂಡು ಹೇಳಕತ್ತಿದ್ದೀನಿ. ನಂದು ಆಕ್ಚುಲಿ ಪಬ್ಲಿಕ್ ರಿಲೇಷನ್ ಬಹಳ ಕಡಿಮೆ. ನಾನು 36 ವರ್ಷ, 34 ವರ್ಷ ಆರ್ಮಿ ಸರ್ವಿಸು, 4 ವರ್ಷ IIIT service, 38 ವರ್ಷ ನಾನು ಹೊರಗದೇನೆ, ಇದೇ ಊರಾಗ ಹುಟ್ಟೇನಿ. ಆದ್ರೂ ಕೂಡ ಇವತ್ತಿನ ದಿವಸ ನಾನು ಒಂದು ಹೆಮ್ಮೆ ಇದೆ ನನಗೆ ಹೇಳ್ಬೇಕನ್ನುವಂಥದ್ದು. ನನ್ನ ಮಕ್ಕಳನ್ನ JSS ಅಂದ್ರೆ ಧರ್ಮಸ್ಥಳದ ಒಂದು ಸ್ಕೂಲಲ್ಲಿ, CBSE ಸ್ಕೂಲಲ್ಲಿ ಕಲಿತು ದೊಡ್ಡ ಮಗ ಒಬ್ಬ ಸರ್ವಿಸ್ ಮಾಡಕತ್ತಾನ ಈಗ, ಇನ್ನೊಂದು ಹುಡುಗ ಕೋರ್ಸ್ ಮಾಡಕತ್ತಾನ, ಇನ್ನೊಂದು ಹುಡುಗಿ ಅವಳು ಕೂಡ ಇವಾಗ IIIT ಒಳಗೆ ಕೆಲಸ, ಇದು ಸಾರಿ KLE ಒಳಗೆ 6 ಸೆಮಿಸ್ಟರ್ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಶಕ್ತಿ ಇದೆ ಅಂತ ನಮ್ಮ ಹುಡುಗರು ಇಷ್ಟು ಪವರ್ಫುಲ್ ಆಗಿ ಬೆಳ್ಕೊಂಡಿದ್ದಾರೆ. ಅದರಂತಾನೆ ನೀವು ಕೂಡ ಧರ್ಮಸ್ಥಳದಿಂದ ಏನ್ ಸಿಗ್ತಾ ಇದೆ, ಏನ್ ನಮ್ಗೆ ಅನುದಾನ ಬರ್ತಾ ಇದೆ, ಅದನ್ನ ಕರೆಕ್ಟ್ ಯುಟಿಲೈಸ್ ಮಾಡ್ಕೊಂಡು ಒಂದು ಹುಳುತ್ತು ಕೆಲಸವನ್ನು ಮಾಡ್ಕೊಳಕ್ ನಾವು ಓಡಾಡ್ತದವಲ್ಲ, ಅದು ಕರೆಕ್ಟ್ ವೇದಾಗ ಹೋಗ್ಬೇಕು. ಸರ್ ಸತೀಶ್ ಸರ್ ಬಹಳ ಹೇಳಿದ್ರು, ನೀವು ದೇಶಕ್ಕಾಗಿ ಹೋಡ್ರಿ, ಹೋರಾಡ್ರಿ, ನೀವು ಏನೋ ಮಾಡ್ರಿ, ಫಂಡ್ ರಿಲೀಸ್ ನಂದ ಟ್ಯಾಕ್ಸ್ ಕಟ್ ಆಗ್ಯದ, ಆ ಫಂಡ್ ತಕ್ಕೋಬೇಕಾದ್ರೆ ನಮ್ಗೆ ಬಹಳ ಕಷ್ಟ ಐತಿ. ಬಟ್ ಏನು ನೀವು ಮಾಡ್ಬೇಕಾದಂತ ನಾವು ಕೆಲಸ ಏನೋ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ತೋರಿಸಿದೇವಲ್ಲ, ಒಂದು ಜಾಗ ಗುರುತಿಸಿದೇವಲ್ಲ, ಆ ಜಾಗದ ಬಗ್ಗೆ ಅವ್ರ ಅವಗತ ಆಗಿ ನಮ್ಗೆ ಇಂಪ್ರೆಸ್ ಆಗಿ ನಮ್ ಕೆಲಸ ಮಾಡ್ತಾರೆ. ಅಂದ್ರೆ ನಮ್ಮ ಬಡತನವನ್ನ ನಿರ್ಮೂಲನೆ ಮಾಡ್ತಾ ಇದ್ದಾರೆ.
ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು ಧರ್ಮಸ್ಥಳ ಸಂಘ ಅಂತಂದ್ರ ಇವತ್ತ ನಮಗ ಏನಪ್ಪಾ ಅಂದ್ರೆ ಒಂದು ಸಾಲ ಕೊಡ್ತಾರು, ಅದ್ರ ಬಡ್ಡಿ ತಗೊಂತಾರು. ಸಾಲ ಬ್ಯಾಂಕ್ಗಳು ಕೊಡ್ತಾವು, ಅವು ಬಡ್ಡಿ ತಗೊಂತಾವ. ಆದ್ರೆ ಯಾವ್ದಾದ್ರು ಬ್ಯಾಂಕ್ನವ್ರು ನಮ್ಮ ಗ್ರಾಮದಾಗ ಬಂದ್ ಯಾವ್ದಾದ್ರು ಕೆರೆ ನಿರ್ಮಾಣ ಮಾಡಿದ್ದಾಗಿರ್ಬೋದು, ದುಶ್ಚಟಗಳನ್ನ ಬಿಡಿಸಿದ್ದಾಗಿರ್ಬೋದು, ಒಂದು ಗ್ರಾಮದಲ್ಲಿ ಒಂದು ಯಾವ್ದಾರ ದೇವಸ್ಥಾನವನ್ನ ಡೆವಲಪ್ಮೆಂಟ್ ಅಥವಾ ಕಟ್ಟಡ ನಿರ್ಮಾಣ ಮಾಡಕ್ಕಾಗಿರ್ಬೋದು, ಯಾವ್ದಾರ ಬ್ಯಾಂಕ್ ಕೊಟ್ಟಿದ್ದು ನೋಡಿದಿರ ತಾವೆಲ್ಲ? ಯಾರು ನೋಡಿಲ್ಲ. ಇವ್ರು 10% ತಗೊಂಡ್ರೆ ಅವ್ರು 16, 18% ತಗೊಂತಾರ. ಆದ್ರೂ ಕೂಡ ಯಾರು ಗ್ರಾಮದ ಬಗ್ಗೆ ಆಗಿರ್ಬೋದು, ಗ್ರಾಮೀಣದ ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು, ಯಾವ ಬ್ಯಾಂಕ್ ಕೂಡ ವಿಚಾರ ಮಾಡಿಲ್ಲ. ಅಂಥದನ್ನ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು, ಮಾತಶ್ರೀ ಅವರು ಸಾಕಷ್ಟು ಒಂದು ಗ್ರಾಮೀಣ ಜನರ ಒಂದು ಪರಿಸ್ಥಿತಿಯ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಗ್ರಾಮದಲ್ಲಿ ಇವತ್ತು ನಮ್ಮ ಹಕಾರಿ ಕೆರೆ ಹೂಳೆತ್ತುವ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಗಳನ್ನು ಸಾಕಷ್ಟು ಹೇಳಿದ್ರೆ 800ಕ್ಕೂ ಹೆಚ್ಚು ಕೆರೆಗಳನ್ನ ಹೂಳೆತ್ತುವಂತ ಕಾರ್ಯಕ್ರಮನ ಈ ವರ್ಷ ಅಲ್ಲ,
ಒಟ್ಟು 1000ದ ಮೇಲೆ ಆಯ್ತು.
1000ದ ಮೇಲೆ ಒಟ್ಟು ಹೂಳೆ
ಹಾಗೂ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ತಾಲೂಕಿನ ಯೋಜನಾಧಿಕಾರಿಗಳು, ಊರಿನ ಹಿರಿಯರು ಹಾಗೂ ನಮ್ಮ ಸೇವಾ ಪ್ರತಿನಿಧಿಗಳು, ಎಲ್ಲ ಅಕ್ಕ ತಂಗಿಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದಂತ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳು.